ಅಲ್ಲ, ಈ ಮನೆ ಬಂದಾಗ ಹಿಡಿದು ಬರೀ ನನ್ನ ಬಾಳೆ ಅಡಿಗೆ ಮನ್ಯಾಗ ತಿಕ್ಕು ತೊಡಿ ಮಾಡು ಇದಾಗೈತಿ. ಅಲ್ಲ, ನನ್ನ ಗಂಡನ ಮನ್ಯಾಗ ಇದ್ದಾಗ ಆರಾಮಿದ್ದೆ ಅನಿಸ್ತೈತಿ ನನಗೊಂದೊಂದ್ಸಲ. ಹಾ, ನಮ್ಮ ಅತ್ತೆ ಕಮ್ಮ ಮಾಡಿ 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 ಹಾಕ್ತಿದ್ಲು, ಕೂತು ತಿತ್ತಿದ್ದೆ. ಇದೇನ ಇವ ನನ್ನ ಉಲ್ಟಾ ಆಗ್ಯದಲ್ಲ ಬಂದ್ ಕಿಶಂದ್ರ. ಈಕಿನ ಮನೆಗೆ ಬಂದು ನಾನೇ ಈಕಿನ ಮನೆ ಕೆಲಸಕ್ಕೆ ನಾ ಏನು ಸುಮ್ಮ ಇರ್ಲಾಕ್ ಬಂದಿನಿ, ನನಗರ ತಿಳಿಯಲಾಗ್ಯದ ಯವ್ವ. ಅಲ್ಲ, ಎಷ್ಟು ಸಲ ಕೆಲಸ ಮಾಡಬೇಕು? ಎಲ್ಲ ಕೆಲಸ ನನಗೆ ಹಚ್ತಾಳೆ ಈಕಿ ರಾಜಿ ಗಿರಿಜಿ. ಈ ಯಾಕ ನನಗೆ ಈಕಿನ ಮೇಲೆ ಡೌಟ್ ಹೊಂಟೈತಿ. ಹೆಂಗಾರ ಮಾಡ್ಕಿಸಿಂದ್ರ ಕೇಳಿ ತಿಳ್ಕೊಬೇಕು ನಾನು. ಅಲ್ಲ, ಸುಮ್ಮ ನನ್ನ ಗಂಡ ಮನೆಗೆ ಹೋಗ್ಬಿಡ್ಲೇನು, ಆರಾಮ್ ಇರೋದರ ಆಕೈತಿ. ಇದೇನಿದು ಉಲ್ಟಾ ಎಲ್ಲ ಕೆಲಸ ನಾನೇ ಮಾಡ್ಬೇಕಂದ್ರ ಎಷ್ಟು ತ್ರಾಸ ಆಕೈತಿ ನನಗೆ. ಹುಟ್ಟಿದ ಮಕ್ಕಳು ನಾ ಕೆಲಸ ಮಾಡ್ಲಾರ್ದಕ್ಕಿ ಈಕಿನ ಮನೆ ಬಂದು ಕೆಲಸ ಮಾಡಂಗಾಗೈತಿ ನನಗೆ. ಭಾಳ ದಿನ ಈಕಿನ ಮನೆಗೆ ಇರಬಾರ್ದು, ಸುಮ್ಮನೆ ಹಂಗಾರ ಮಾಡ್ಕಿಸಿಂದ್ರ ನನ್ನ ಗಂಡನ ಮನೆಗೆ ಹೋಗಿ ಸೇರ್ಕೋಬೇಕು ನಾ. ಇಲ್ಲಂದ್ರ ನಾ ಈಕಿನ ಮನೆ ಕೆಲಸಕ್ಕೆ ಆಗ್ಬಿಡ್ತೀನಿ ಈಕಿನ ಮನೆಗೆ ಅಟ್ಟ. ಏನೋ ಅಕ್ಕ ತಿಳ್ಕಿಸಿಂದ್ರ ಬಂದ್ರ ಈಕಿ ಏನಕ್ಕೆ ಉಲ್ಟಾ ನನಗೆ ಕೆಲಸಕ್ಕೆ ಮಾಡಿಬಿಟ್ಟಾಳ ಈಕಿ.
ಏ ಯವ್ವ, ಈಕಿ ಏನೋ ಒದರಾಡಕತ್ತಾಳಲ್ಲ ಯವ್ವ. ಅಲ್ಲ, ನಮಗಿಟ್ಟ ಮಾಡಕ್ಲಕ ಒದರ್ತಾಳೀಕಿ. ಇನ್ನೇನಾರ ಈಕಿ ನಮ್ಮ ಅತ್ತಿ ನಮ್ಮ ನಾದ್ನಿ ಬಂದಾಳ ಒಂದಿಟ್ಟು ಅಡಿಗೆ ಮಾಡಂದ್ರ ಹಾರೆ ಬೀಳ್ತಾಳೆ ಏನಂತಿ ನನ್ನ ಮ್ಯಾಲ. ಹೆಂಗಾರ ಮಾಡಿ ಕಿಶಿಂದ್ರ ನೈಸ್ ಮಾಡ್ಬೇಕೀಕಿಗೆ ಮಾಡಮ್. ನನಗರ ಸಾಕು ಸಾಕು ಸಾಕಾಗ್ಯದ ನೋಡು ಯವ್ವ ತಾಯಿ. ಅಲ್ಲ, ಇವ್ರ ಸವಾಸ ಬ್ಯಾಡ ಅಂತ ಹೇಳ್ಕಿಸಿಂದ್ರ ಇದ ಊರಾಗ ಬಂದು ಜೀವನ ಮಾಡಕತ್ರ ಈಗ ಏನದಂದ್ರೆ ಇಲ್ಲಿ ಬಂದು ಒಕ್ಕರ್ಸ್ಕೊಂಡು ನೋಡು. ದರಿದ್ರವಲ್ಲ ದರಿದ್ರು, ಏನು ಸಾಕಾಗಿದೆ ಯವ್ವ ಇವು. ಬೆನ್ನಿಗೆ ಬಿದ್ದು ಬೇತಾಳ ಆಗ್ಯಾವ ನೋಡುವ ಯವ್ವ. ನನಗರ ಸಾಕಾಗ್ಯದ ಇವ್ರ ಕಾಲಾಗಾಗಿ. ಅಲ್ಲ, ನನ್ನ ಗಂಡ ಕುಡಿಯೋದು ಬಿಡಿಸಿ ಹೆಂಗಾರ ಮಾಡಿ ಒಂದು ಆರಿಗೆ ಹಚ್ಚಿ ಮೆಟ್ಟಿಗೆ ಹಚ್ಚಿ ರೊಕ್ಕ ಗಳಿಸ್ಕೊಂಡು ಮನೆ ಕಟ್ಟಿಸ್ಕೊಂಡಿವಿ. ಈಗರ ಆರಾಮ್ ಇರ್ಬೇಕಂದ್ರೆ ಬಂದು ನೋಡು, ಬಂದು ಒಕ್ಕರ್ಸ್ಕೊಂಡು ನೋಡು. ಇವ್ರ ಬೆಂಕಿ ಹಚ್ಚಲಿ, ಎಲ್ಲಿಂದ ಬರ್ತಾವೇನೋ. ಓ, ನನಗರ ಸಾಕಾಗ್ಯದ ಇವ್ರ ಕಾಲಾಗಾಗಿ.
ಗಿರಿಜಿ, ಯಾರೇ ಬೇಕು ತಗೊಂಟಿಯಾ ಕೊಡಿ? ಅಲ್ಲ, ಯಾಪರಿ ಬೇಕತ್ತಿಯಲ್ಲ, ಏನಾತಂತದು? ಯಾರೇ ಬೆಲಕತ್ತೀವಿ?
ಏ ಯವ್ವ, ಯಾರೇ ಬೆಲೆ ಯವ್ವ, ಅವಲ್ಲ ಅದ ಇಡಿಮೈಗಳು ಬಂದಾವ್. ನಮ್ಮ ಅತ್ತಿ ನಮ್ಮ ನಾನಿ ಬಂದಾವ್ ನೋಡು. ಬಂದ್ ಕೆಶಿಂದ್ರಲ್ಲಿ ಒಕ್ಕರ್ಸ್ಕೊಂಡಾವ ಇಲ್ಲಿ. ಏನು ಮಾಡ್ಲೆ ನಿನ್ನ ಕೋಡಿ, ಸಾಕು ಸಾಕಾಗ್ಯದ ನನಗರ. ಇವಾರ ನಿಮ್ಮ ಮಾವ ಹೇಳಿದ ಮಾತು ಕೇಳಂಗಿಲ್ಲ ಏನಿಲ್ಲ. ಇಟ್ಕೊಳಮ್ ಇಟ್ಕೊಳಮ್ ಅಂತ ಹೇಳಿ ಅಂದ್ ಕೇಸಿಂದ್ರ ಇವ್ರು ಅವನ್ ಮುಂದೆ ಅಂದಾನ. ಈಗ ಇಲ್ಲೇ ಇರ್ತಾಳತ್ತಲ್ಲ ಆಕಿನು. ಏ ಯವ್ವ, ನನಗೆ ಸಾಕಾಗ್ಯದವ ಇವ ತಾಯಿ ಇವ್ರ ಕಾಲಾಗಾಗಿ.
ಏವಾ, ನಿಮ್ಮ ಅತ್ತಿ ಇಲ್ಲೇ ಇರ್ತಾಳ ತಾಯಿ? ಅಲ್ಲ, ನಿಮ್ಮ ಅತ್ತಿ ಜೋಡಿ ಜಗಳ ಮಾಡಿ ಬಂದಿದ್ದಿಲ್ಲ ನೀನು? ನಿಮ್ಮ ಅತ್ತಿ ನಿಮ್ಮ ನಾದ್ನಿ ಯಾರು ನಿನ್ ಮಾತಾಡ್ತಿದ್ದಿಲ್ಲ ಈ ದಿನ. ಈಗ ಹೆಂಗ್ ಬಂದ್ರ ನಿನ್ ಮನೆಗೆ ಅವರು?
ಅಯ್ಯ, ಬರ್ತಾರ ಮತ್ತೆ, ಬರ್ಲಾರ್ದ ಏನು ಮಾಡ್ತಾರ ಮತ್ತೆ? ಈ ದೊಡ್ಡ ಮನೆ ಕಟ್ಸಿ ನೋಡು, ಕಣ್ಣಾಗ ಒತ್ಲಾಕತ್ತದ ಅವ್ರಿಗೆ, ಅದಕ್ಕೆ ಬಂದಾರ. ಆಳಲಕ್ಕಿ ನಮ್ಮ ನಾದ್ನಿ ಈರಿ ಅಗ್ಗದ್ರಂಡಿ ಆಕಿನ ಕರ್ಕೊಂಡ್ ಬಂದಿರ್ತಾಳ. ಮತ್ತೆ ಯಾರು ಕರ್ಕೊಂಡ್ ಬರ್ತಾರ? ಈಕಿನ ತಲೆ ತುಂಬಿಸಿರ್ತಾಳ, ತುಂಬಿಸ್ಕಿಸಿಂದ್ರ ಕರ್ಕೊಂಡ್ ಬಂದಾಳ. ಆಕಿ ಏನ ಗಂಡನ ಜೋಡಿ ಇರ್ಬೇಕತ್ತ, ಗಂಡನ ಜೋಡಿ ಸಂಸಾರ ಮಾಡ್ಬೇಕತ್ತ ಆಕಿ. ಆಕಿಗೂ ಮನಿ ಮಠ ಎಲ್ಲ ಯಾವಂತ, ಅದಕ್ಕೆ ಅವ್ರವು ನೋಡ್ಕೊಳಕ್ ಆಗಲ್ಲ ಆಕಿ ಈಗ. ಅದಕ್ಕೆ ಅಣ್ಣನ ಮುಂದೆ ಕಾಯ್ದೆ ಶಿರಿ ಮಾತಾಡಕ್ ಬಂದಾಳ ಇಲ್ಲಿ, ನೋಡ್ಕೋತಿಯಾ ಇಲ್ಲ ಅಂತ ಹೇಳಿ ಕೇಳಾಕ. ಏನು ಮಾಡ್ಲ ನೀನ, ಸಾಕು ಸಾಕಾಗ್ಯದವ ಯವ್ವ. ಒಟ್ಟು ಜೀವನದಾಗ ನೆಮ್ಮದಿ ಅನ್ನೋದ ಇಲ್ಲ ನೋಡ್ ನನಗರ. ಇವ ಇದೇ ಇದೇ ಮಾಡೋದಕ್ಕೈತಿ.
ಯವ್ವ, ನಿನ್ನ ನಮ್ದು ಬೆಂಕಿ ಹಚ್ಚಲಿ, ನನ್ನ ನಮ್ದು ಏನಾಗ್ತದ ಯವ್ವ ತಾಯಿ? ಅಲ್ಲ, ನೀ ಏನು ಎಲ್ಲ ಕೆಲಸ ನನ್ನ ಕೈಲೇ ಮಾಡ್ಸಕತ್ತೀರಿ, ನಿಮ್ಮ ಮಾಡೋದ್ ಹಾಕದಲ್ಲ ಅಂತ ಹೇಳಿ ಕಿಶಿಂದ್ರ ನಿಮ್ಮ ಅತ್ತಿ ನಿಮ್ಮ ನಾದಿಗೂ ಮಾಡಿ ಹಾಕ್ಬೇಕನ ನಾನು? ಆಗುದಿಲ್ಲ ನೋಡುವ ಇವಾಗ ಗಿರ್ಜವ, ನಾ ಈಗ ಹೇಳ್ತೀನಿ ಮತ್ತೆ. ಅಲ್ಲ ಕೋಡಿ ಏನ ಪಾಪ ಹೋಲ್ ಬಿಡು, ನಿನ್ ಮನ್ಯಾಗ ಏನಂತ ಹೇಳಿ ಕಿಶಿಂದ್ರ ಒಂದಿಟ್ಟು ಕೆಲಸ ಮಾಡಕತ್ರ ನೀ ಏನ ಎಲ್ಲ ಕೆಲಸ ನನಗ ಹಚ್ತೀನಿ ಅಂತೀರಿ. ಮತ್ತೆ ಈಗ ಏನಾದಂದ್ರ ಅತ್ತಿಗೆ ನಾದ್ನಿಗೆ ಇಟ್ಕೊಳಕತ್ತೀವಿ, ಅವ್ರದ್ದು ಯಾರು ಮಾಡ್ಬೇಕು ಯವ್ವ ಸಾಡ? ನನ್ನ ಕೈಲಿ ಏನಾಗಲ್ ಬಿಡುವ ಇವೆಲ್ಲ ಮಾಡೋದು.
ಅಯ್ಯ ರಾಜಿ, ಅಲ್ಲಲೇ ನಾ ಏನು ಅವ್ರಿಗೆ ಇಲ್ಲೇ ಇಟ್ಕೋತೀನಿ ನಾನು, ಒಂದಿಷ್ಟು ದಿನ ಇಟ್ಕೋತೀನಿ. ಸುಮ್ಮ ಈಗ ಬ್ಯಾಡಂದ್ರ ನಿಮ್ಮ ಮಾವ ಜಗಳ ಮಾಡ್ಕೋತ ಕುಂದಿರ್ತಾನ. ಮತ್ತು ಅದಕ್ಕೆ ಒಂದಿಷ್ಟು ದಿನ ಇಟ್ಕೊಂಡು ಕಿಸಿಂದ್ರ ಹೆಂಗಾರ ಮಾಡಿ ನಮ್ಮ ಅತ್ತಿಗೆ ವಾಪಸ್ ಕಳಿಸ್ತೀನಿ ನೋಡಕತ್ತೈತೀನಿ. ಆಕಿಗೇನು ಇಟ್ಕೊಳಂಗಿಲ್ಲ. ಈಗ ಇಟ್ಕೊಳ್ಳಿಲ್ಲ ಅಂದ್ರೆ ಮತ್ತೆ ಮುಂದೆ ಆಸ್ತಿ ಕೊಡಂಗಿಲ್ಲ ಅಂತಾಳಕಿ. ಒಟ್ಟು ಹೆಣ್ಮಗಳಿಗೆ ಮಾಡ್ಬಿಟ್ಟಿಲ್ಲ ಅಂದ್ರೆ ಏನು ಮಾಡೋದು? ಬರೋದೊಂದು 10 ಎಕರೆ ಹೋಗ್ಬಿಡ್ತದ ಆ ಕಡೆ. ಅದಕ್ಕೆ ಈಗ ಸುಮ್ಮ ಒಂದಿಷ್ಟು ದಿನ ಇಟ್ಕೊಳಂಗ ಮಾಡ್ಕೇಸಿಂದ್ರ ಆಮೇಲೆ ಆಕೆ ಕಳಿಸ್ತೀನಿ ನೋಡಕತ್ತೆ ತಡೀನಿ. ನೀನು ಚಿಂತೆ ಮಾಡ್ಬಿಡ್ ತಗೋ, ನಾ ಎಲ್ಲ ನಾನು ಒಂದಿಟ್ಟು ಕೆಲಸ ಮಾಡ್ತೀನಿ, ಏನೆಲ್ಲ ನಿನಗೆ ಹಚ್ಚಂಗಿಲ್ಲ. ಏನೋ ಇಷ್ಟು ದಿನ ಒಂದಿಟ್ಟು ಆ ಕಡೆ ಈ ಕಡೆ ಓಡಾಡೋದಿತ್ತು ಅಂತ ಹೇಳಿ ಕೇಸಿಂದ್ರ ನಿನ್ನ ಕೆಲಸ ಹಚ್ತಿದ್ನವ. ಈಗೆಲ್ಲ ನಿನ್ನ ಕೆಲಸ ಹಚ್ತೀನಿ ನಾನು, ನಾ ಮಾಡ್ತೀನಿ ತಗೋ ಎಲ್ಲ.
ಹ್ಞೂ ಅದ ಅನ್ನವ, ಎಲ್ಲಿ ಎಲ್ಲ ಕೆಲಸ ನಾನೇ ಮಾಡ್ಬೇಕೇನಂತ ಕಿಸಿಂದ್ರ ಎಲ್ಲ ಕೆಲಸ ನಾನೇ ಮಾಡೋದಾದ್ರೆ ನಾ ಏನು ಇರಂಗಿಲ್ಲ ಬಿಡುವ ಈ ಮನ್ಯಾಗ. ಹೊಕ್ಕಿನ ಆ ಕಡೆ. ಹ್ಞೂ ನೀ ನನ್ನ ರೊಕ್ಕ ಕೊಟ್ಬಿಡು, ಹೊಕ್ಕಿನ ನಾನು. ನಮ್ಗೇನು ಕೆಲಸ ಪಿಲ್ಸ ಮಾಡ್ಕೊಂಡಿರೋದಾಗಂಗಿಲ್ಲ ಇಲ್ಲಿ, ಹೇಳತ್ತೀನಿ ಈಗ.
ಅಯ್ಯ ರಾಜಿ, ಅಲ್ಲಲೇ ನಿನಗೆ ನನಗಿಂತ ರೊಕ್ಕನ ಭಾಳ ಇದು ಆಯ್ತನ? ಅಲ್ಲ, ನಾ ನಿಮ್ಮ ಅಕ್ಕದೇನಿ, ನಾ ಏನೇನು ರೊಕ್ಕ ಮುಣಗಿಸ್ಕೊತಿರ್ಬೇಕನ? ಹ್ಯಾಂಗ ಮಾತಾಡ್ತೀಯಲ್ಲ ನೀನು? ಅವ್ವ ಅಣ್ಣ ಮಾತಾಡ್ದಂಗ ಮಾತಾಡ್ತೀಯಲ್ಲ. ನಾನು ನೀನು ಅಕ್ಕ ತಂಗಿ ಒಂದಿರ್ಬೇಕು ಯಾವಾಗು. ನಾ ಏನು ನಿನಗೆ ಕಷ್ಟ ಬಂದ್ರೆ ನನಗೆ, ನನಗೆ ಕಷ್ಟ ಬಂದ್ರೆ ನಿನಗೆ ಬಂದಂಗ, ಹೌದೇನ?
ಯವ್ವ ಯವ್ವ, ನೀ ಬರೀ ಇಂಥವ ಹೇಳ್ತಿದ್ ನೋಡ್ವಾ. ನಾ ರೊಕ್ಕ ಕೇಳಿದಾಗೆಲ್ಲ ಬರೀ ಇಂಥದ ಹೇಳ್ತಿದ್ದಿ. ಅಲ್ಲ, ನನಗೆ ನೀ ರೊಕ್ಕ ಕೊಡಕ್ಕಿದ್ದಿ, ಕೊಡ್ಲಾರ್ದಕ್ಕಿದ್ದಿ. ಎಷ್ಟ್ ದಿನ ಸುಮ್ ಕುಂದಿರ್ಬೇಕಾ ಗಿರ್ಜಿ ನಾನು? ನೀ ಏನ ಮನೆ ಕಟ್ಟಿಸ್ಕೊಂಡಿವ, ಮತ್ತೆ ನಾ ಏನ್ ಮಾಡ್ಬೇಕು? ನನಗ್ ಮನೆಗೆ ಏನು ಬೇಡನು? ಮತ್ತೆ ಎಷ್ಟ್ ದಿನ ನಿನ್ ಮನೆಗೆ ಇರ್ಬೇಕವ ನಾನು?
ಅಲ್ಲ ರಾಜಿ, ಇದೇನು ಮನೆ ಬ್ಯಾರರ್ದೈತನು? ನಾ ಏನು ಯಾರಿದ್ದೀನಿ ಹೇಳು? ನಿಮ್ಮ ಅಕ್ಕಿಲ್ಲ? ನಿನಗಿಂತ ಹೆಚ್ಚಿಗೆ ಏನೈತೆ ನನಗೆ ಹೇಳು ನೋಡಮ್ಮು. ಅಲ್ಲ, ಇದು ನಿನ್ನ ಮನೆ ಅಂತ ತಿಳ್ಕೊ. ನೀ ಯಾಕೆ ಬೇರೆ ಮನೆ ಮಾಡ್ಬೇಕು? ನೀ ಯಾಕೆ ಬೇರೆ ಮನೆಗೆ ಇರ್ತೀನಿ? ಸುಮ್ಮ ಖರ್ಚಲ್ಲನು? ಎದಕ್ಕೆ ಹಂಗೆ ಮಾಡಕತ್ತೀವ? ನೀಗ ನಿನಗೆ ಎಷ್ಟು ದಿನ ಬೇಕೋ ಅಷ್ಟು ದಿನ ಇರುವ ನೀನು. ನಾ ಏನೇನೇನು ಅನ್ನಂಗಿಲ್ಲ ನಿನಗೆ, ಆಯ್ತಿಲ್ಲ? ನೀ ಏನು ಕೆಲಸ ಮಾಡೋ ತ್ರಾಸ ಆಕೈತಿಲ್ಲ, ನಾ ಮಾಡ್ತೀನಿ ಅಂತ ತಗೋ. ನೀ ಏನು ಚಿಂತೆ ಮಾಡಬೇಡ, ಕಾಳಜಿ ಮಾಡಬೇಡ. ಒಟ್ನಾಗ ನೀ ಆರಾಮ್ ಇರ್ಬೇಕು ನೋಡ, ಅಟ್ಟ ಸಾಕು ನನಗೆ.
ಆತ ಆತ ಹೇಳುವ, ಇರ್ತೀನಿ ತಗೋ. ಹಂಗ ನೀ ರೊಕ್ಕ ಕೊಡೋದು ಇದು ಮಾಡುವ ಇವ. ಹಂಗ ಅಂದಂದಂದು ಮುಂದಕ್ಕೆ ಓಡಿಸ್ಬೇಡ. ಯಾಕಂದ್ರ ನನಗೊಂದಿಷ್ಟು ರೊಕ್ಕ ಬೇಕಾಕವ, ನೀ ರೊಕ್ಕ ಕೊಡು, ನಾನು ಒಂದು ಮನೆ ತಗೊಳ್ತೀನಿ. ಅಲ್ಲ, ನನಗೂ ಮತ್ತು ಇದು ಇಲ್ಲನು, ನಾನು ನನ್ನ ಗಂಡ ಕರ್ಕೊಂಡ್ ಬರ್ತೀನಿ. ಹೆಂಗಾರ ಮಾಡಿ ಕಿಸಿಂದ್ರ ಕರ್ಕೊಂಡು ಬಂದ್ ಕಿಸಿಂದ್ರ ನಾನು ಇರ್ತೀನವ. ನನಗೂ ಗಂಡ ಬೇಕವಾ ಇವ? ಗಂಡ ಇಲ್ಲಾರ್ದೆ ಎಷ್ಟು ದಿನ ಇರ್ಬೇಕು ನಾನು ಹೇಳೋಡಮ್ಮ?
ಇದ್ರ ಶೆಟ್ಟಿಲಿ ಗಂಡನ ಜೊತೆ ಇರ್ತಾತ, ಗಂಡನ ಜೋಡಿ. ಅಲ್ಲ, ಗಂಡ ಬ್ಯಾಡತ ಬಿಟ್ಟು ಬಂದಾಳ, ಈಗ ಮತ್ತೆ ಗಂಡನ ಜೋಡಿ ಹೋಗ್ಕಳತ್ತ. ಈಕಿ ಗಂಡನ ಜೋಡಿ ಹೋದ್ರೆ ಈ ರೊಕ್ಕ ಕೊಡ್ಬೇಕಾಕೈತಿ. ಗಂಡನ ಜೋಡಿ ಕಳ್ಸದ ಬ್ಯಾಡಿಕಿಗೆ. ಹಂಗ ಹೆಂಗಾರ ಮಾಡ್ಕೆ ತಳಬೇಕು ಈಕಿಗೆ.
ಅಯ್ಯ, ರೊಕ್ಕ ಕೊಡುತ್ತನ ಅಂದ್ರೆ ಆ ಕಡೆ ಏನ್ ಮಾತಾಡ್ತಾ ನೀನು?
ಅಯ್ಯ, ಹೋಗಕತ್ತಿ ತಗೋಲ್ಲ. ಅಲ್ಲ, ನಿನ್ ಗಂಡ ಬರ್ತಾನಂದ್ರ ನನಗೆ ಖುಷಿ ಆಗಂಗಿಲ್ಲನ? ನಮ್ಮ ತಂಗಿ ಗಂಡನ ಜೋಡಿ ಇರ್ತಾಳಂದ್ರ ನಂಗೆ ಖುಷಿ ಆಗಂಗಿಲ್ಲನ? ರಾಜಿ, ಹೇಳಿ ನೋಡೋಣ. ಅಲ್ಲ, ನಿನ್ ಗಂಡ ಬರ್ಲಿ ತಡಿಯಲ್ಲ, ನಿನ್ ಗಂಡ ಬಂದಂದ್ರ ಹಂಗ ರೊಕ್ಕ ಕೊಟ್ಟು ಬಿಡ್ತೀನಂತ. ಮತ್ತೆ ನೀನು ಇಲ್ಲ ಒಂದು ಮನೆಗೆ ನೀ ತಗೊಳಕತ್ತಿ ತಗೋ. ಹ್ಞೂ, ನಾ ಏನು ಬ್ಯಾಡ ಅಂದಿನ? ಹಾಂ, ಈಗ ಆಸಾ ರೊಕ್ಕದಾಗ ಮನಿ ಬರಂಗಿಲ್ಲಲೇ. ಮೊದಲು ನಿನ್ನ ಗಂಡಗ ನಿನ್ನ ಕಡಿ ಮಾಡ್ಕೊ, ಆಮೇಲೆ ಒಂದಿಸು ರೊಕ್ಕ ಜಮಾ ಮಾಡ್ಕೋರಿ, ಆಮೇಲೆ ಮನೆ ತೊಗೊಳಕತ್ತಿ ಅಂತ. ಹಾಂ, ಅಲ್ಲಿ ಮಠ ಇಲ್ಲೇ ಇರು, ನೀ ಇದಾ ಮನ್ಯಾಗೆ ಇರು, ಏನು ಕಾಳಜಿ ಮಾಡಬೇಡ, ಯಾವುದಕ್ಕೂ ನಿನಗೇನು ಕಡಿಮೆ ಮಾಡಂಗಿಲ್ಲ, ಆಯ್ತಿಲ್ಲ?
ಹ್ಞೂ ಹೌದು ಕರೆ ಬಿಡು, ನೀ ಹೇಳೋದು ಕರೆ ಐತಿ, ಹಂಗ ಮಾಡ್ತೀನಿ ತಗೋ. ಹ್ಞೂ ಮಾಡ್ತೀನಿ, ಇವಾಗ ಫೋನ್ ಮಾಡ್ತೀನಿ ನನ್ನ ಗಂಡಗ, ಕೇಳ್ತೀನಿ ಬರ್ತಾನ ಬರಲ್ಲ ಏನಂತ ಕೇಳ್ತೀನಿ. ಹೆಂಗಾರ ಮಾಡ್ಕಿಸಿದ್ರೆ ಇಲ್ಲೇ ಕರೆಸ್ಕೊಂಡು ನಾನು ಇದ ಊರಾಗ ಒಂದು ಮನೆ ಮಾಡ್ಕೊಂಡಿರ್ತೀನಿ. ಅದಕ್ಕೆ ಬಾಡಿಗೆ ಮನೆಗಿದ್ರೆ ಆತು ತಗೋ, ಕರೆಸ್ತೀನಿ ಹೆಂಗಾರ ಮಾಡಿ.
ಅಯ್ಯಾತ ತಗೋಲ, ಕರೆಸು ಮೊದಲ ನಿನ್ನ ಗಂಡ ಕರೆಸು, ಆಮೇಲೆ ಮನೆ ಮಾಡೋದು ವಿಚಾರ ಮಾಡಕತ್ತಿ ಅಂತ. ಹಾಂ ರಾಜಿ, ಅಂದಂಗ ಒಂದೀಟ ರೊಟ್ಟಿ ಮಾಡ್ತೀನ ಇವತ್ತ ಉಳ್ಳಾಕ?
ಏಯವ್ವ, ರೊಟ್ಟಿ ಮಾಡ್ಬೇಕಾ? ಹೋಗ ಹೋಗ ಕಡೆ. ಅಲ್ಲ, ನಾ ಜೀವನದಾಗ ಒಂದಿನ ರೊಟ್ಟಿ ಬಡ್ದಿಲ್ಲ, ಇಲ್ಲಿ ಮಠ ರೊಟ್ಟಿ ಮಾಡತ್ತಿಕ್ಕೆ. ರೊಟ್ಟಿ ಎಲ್ಲಿಂದ ಮಾಡ್ಯಾವ ರೊಟ್ಟಿನ? ರೊಟ್ಟಿ ಪಿಟ್ಟಿ ಆಗಂಗಿಲ್ಲವ ನನಗೆ. ಹ್ಞೂ ಬೇಕಂದ್ರೆ ಅನ್ನ ಕುದಿಸಿಡ್ತೀನಿ, ಅಲ್ಲಂದ್ರೆ ಬಿಡ್ತೀನಿ, ಹೋಗ ಕಡಿ. ಅಲ್ಲ, ನಮ್ಮ ಅತ್ತಿನೇ ಮಾಡಿ ಅಡಿಸ್ತೀನ ರೊಟ್ಟಿ. ಅಲ್ಲಿದ್ದಾಗ ವೈನಿ ಮಾಡ್ತಿದ್ಲು, ಮತ್ತೆ ನಾ ಎಲ್ಲಿ ರೊಟ್ಟಿ ಮಾಡಿ ಮತ್ತೆ ರೊಟ್ಟಿ ಮಾಡ್ಬೇಕಾ ಯವ್ವ? ನನಗೆ ಬರಲ್ಲವೇ ರೊಟ್ಟಿ ಪಿಟ್ಟಿ ಮಾಡಕ, ನೀ ಹೇಳ್ಬೇಡ ನನಗವೆಲ್ಲ.
ಅಲ್ಲ ಅಲ್ಲ ರಾಜಿ, ಹಂಗಲ್ಲಲೇ, ಒಂದು ದಿವಸ ಮಾಡಲ್ಲ, ಒಂದು ನಾಲ್ಕ ರೊಟ್ಟಿ ಮಾಡು. ಅದು ನಮ್ಮ ಅತ್ತೆ ಐತಲ್ಲ, ಅದ್ರ ಹೆಣ ಎತ್ತಲಿ, ಅದಕ್ಕೆ ರೊಟ್ಟಿನೇ ಬೇಕಲ್ಲೇ. ರೊಟ್ಟಿ ಇಲ್ಲಂದ್ರೆ ಕೂಡ ತಿನ್ನಂಗಿಲ್ಲಕ್ಕಿ. ಅದಕ್ಕೆ ಮತ್ತೆ ಒದ್ರಾಡ್ಕೊತ್ ಕುಂದಿರ್ತೈತಿ ಹಂಗ ಹಿಂಗ ಅಂತ ಹೇಳ್ಕಿಸಿಂದ್ರ ಒಟ್ಟ ಅನ್ನ ಅಂದ್ರೆ ತಿನ್ನಂಗಿಲ್ಲ ಅಂತ ಆಕಿ. ಬರೀ ಮೂರು ಹೊತ್ತು ರೊಟ್ಟಿ ಬೇಕಾಕಿಗಿ. ಅದಕ್ಕೆ ಒಂದೀಟ ಕೆಲಸ ಐತಾ ನನಗೆ, ಒಂದ್ ಜರ ಹೊರಗೆ ಹೋಗ್ಬಿಡ್ತೀನ. ಅದಕ್ಕೆ ಒಂದು ನಾಲ್ಕು ರೊಟ್ಟಿ ಮಾಡು. ರೊಟ್ಟಿ ಮಾಡ್ಕಿಸಿಂದ್ರ ಒಂದೀಟ ಏನಾರ ಪಲ್ಯ ಮಾಡ್ಕೆ ಬಿಡು. ಹಾಂ, ಅನ್ನ ಸಾರು ಐತಲ್ಲ, ಹೆಂಗು ಮಾಡಿಯಲ್ಲ, ಒಂದೀಟ್ ರೊಟ್ಟಿ ಒಂದೀಟ್ ಪಲ್ಯ ಮಾಡಿಬಿಡ ನೀನು. ಹಾಂ, ಅಟ್ಟ ಸಾಕ, ಒಂದೀಟ್ ಮಾಡ್ತ್ಯಾ ನಮ್ಮ ಅವ್ವಲ್ಲ? ಹಾಂ.
ಇವ ಆತು ಇವ, ಮಾಡ್ತೀನಿ ತಗೋ. ಈಗ ಮತ್ತೆ ಈಗ ಹೇಳ್ತೀನಿ, ಮತ್ತೆ ತೆಳ್ಳಗ್ ಮಾಡು ಪಿಳ್ಳಗ್ ಮಾಡು ಅನ್ನಕ್ ಹೋಗ್ಬೇಡ ನೋಡು. ನಾ ಒಟ್ಟು ರೊಟ್ಟಿ ಮಾಡಿಲ್ಲ ಏನಿಲ್ಲ, ಸುಮ್ಮ ಅವಾಗ ಈಟ್ ಇವಾಗ ಈಟ್ ಯಾವಾಗೋ ಒಂದೊಂದು ಮಾಡ್ದಕ್ಕಿನಿ. ಹೆಂಗ್ ಬರ್ತೈತಿ ಹಂಗೆ ಮಾಡಕ್ಕೆ. ಮತ್ತೆ ಮತ್ತೆ ನಿಮ್ಮ ಮತ್ತೆ ಹಂಗ ಹಿಂಗ ಅಂದ್ರೆ ಅಂದ್ರೆ ಪಾಡಾಗಂಗಿಲ್ಲ ನಾ ಈಗ ಹೇಳ್ತೀನಿ.
ಅಯ್ಯ, ಅದ್ರ ಕುಟ್ಟಿ ಹೇಳಿ ಅದೇನಂತೈತಿ? ಹ್ಞೂ, ಮಾಡಿ ಹಾಕದ ಹೆಚ್ಚಿಂದಿರ್ತದ. ಮತ್ತೆ ಅದು ಇದು ಅಂದ್ಲಂದ್ರೆ ಆಕಿ ನೋಡಿ ಇಲ್ಲಕಿನ್ ಚಡ್ಡ ಹರಿಸ್ತೀನಿ ಮತ್ತೆ. ಹ್ಞೂ, ನೀ ಸುಮ್ಮ ಮಾಡಿ ರೊಟ್ಟಿ ಮಾಡು, ಏನು ಅನ್ನಂಗಿಲ್ಲಕೇನು. ಹ್ಞೂ, ನೀ ಮಾಡು, ನಾ ಬಂದು ಕಿಸಿಂದ್ರ ಅಡಿಗೆ ಕೊಡ್ತೀನಿ, ಊಟಕ್ಕೆ ಕೊಡ್ತೀನಿ ಅಂತೆಲ್ಲ. ಹಾಂ, ಅಂದಂಗೆ ನಮ್ಮ ನಾದಿನಿ ಬಂದು ಕಿಸಿಂದ್ರ ಮಾತಾಡ್ಸಿಲ್ಲಂದ್ರ ಮಾತಾಡಕ್ಕೆ ಹೋಗ್ಬೇಡ ಭಾಳ. ಎಟ್ ಬೇಕು ಅಟ್ಟ ಮಾತಾಡಕಿನ್ ಜೊತೆ. ಏನು ಭಾಳ ಮಾತಾಡ್ದಂದ್ರ ತಲೆ ತುಂಬ್ತಾಳಕ್ಕೆ ಏನಾರ ಏನಾರ. ಭಾಳ ಮಾತಾಡಕ್ಕೆ ಹೋಗ್ಬೇಡಕಿನ್ ಜೋಡಿ. ಹಾಂ.
ಆತ್ ತಗೋ, ಹಂಗ ಮಾಡ್ತೀನಿ ತಗೋ.
ಆತಂದ್ರ ಮಾಡ, ಒಂದಿಟ ಹೊರಗೆ ಹೋಗ್ಬಿಡ್ತೀನಿ.
ಏಯವ್ವ, ಇದಂತ ಕತ್ತಿ ಬತ್ತೆ ಯವ್ವ ನನಗ. ಅಲ್ಲ, ಈಗ ಏನ ಇವ ದಿನಕ್ಕೊಂದು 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 ಹುಚ್ಚರಾಟ ಡಂಬ್ರಾಟ ಮಾಡಕತ್ತಾಳಲ್ಲ ನನ್ ಜೋಡಿ ಈಕಿ. ಅಲ್ಲ, ಒಂದೊಂದ್ಸಲ ಈಕಿ ಹೇಳೋದು ಕರೆ ಅನಿಸ್ತೈತಿ, ಒಂದೊಂದ್ಸಲ ನೋಡಿದ್ರೆ ಇದು ಸುಳ್ಳು ಹೇಳಕತ್ತಾಳ ಏನಂತ ಅನಿಸ್ತೈತಿ. ಯಾವ್ದು ಕರೆನೋ ಯಾವ್ದು ಸುಳ್ಳು ನನಗರ ಒಂದು ತಿಳಿಯಲಾಗ್ಯದ ಯವ್ವ. ಒಟ್ನಾಗ ಏನಂತಲ್ಲ ನನ್ನ ಕರ್ಮಕ್ಕ ಅಡಿಗೆ ಮಾಡೋದಂತೂ ತಪ್ಪಂಗಿಲ್ವಾ. ರೊಟ್ಟಿ ಮಾಡ್ಬೇಕತ್ತ ರೊಟ್ಟಿ. ಅಲ್ಲ, ನಮ್ಮ ಅತ್ತಿಗ ನಾವು ಒಂದಿನ ರೊಟ್ಟಿ ಮಾಡಿಕೊಟ್ಟಿಲ್ಲ, ಈಕಿನತ್ತಿಗೆ ರೊಟ್ಟಿ ಬಿಡಿಬೇಕತ್ನ ಅಂತದ್ ಬಂದ ನೋಡು ಕರಮ್ ನಂದು. ಥು.
ಇವ ಈಕಿ ಜೋಳದ ಹಿಟ್ಟಿಯಲ್ಲಿ ಇಟ್ಟಾಳೆ ಯವ್ವ ತಾಯಿ, ಯಾ ಡಬ್ಬೆ ಬಡ್ದಾಳೇನು? ನಾ ಎಲ್ಲಿ ಡಬ್ಬಿ ಡಬ್ಬಿ ಹುಡ್ಕಾಡ್ಕೊಂಡು ಕೂಡ್ಲಿ ಕೇಳ ನಿಕ್ಕಿಗೆ. ಗಿರ್ಜಿ ಗಿರ್ಜಿ ಹೊರಗೆ ಹೋಗ್ತೀನಿ ಅಂದಳು, ಹೋಗಾಬಿಟ್ಲೆ ಸರ್ ತಿಳ್ಕಿಸಿಂದ್ರ. ಸಿಕ್ಕಿದ ಚಾನ್ಸ್ ಅಂತ ಈಕೆ ಹೊರಗೆ ಹೋಗ್ಲಕ್ಕ. ಏ ಗಿರ್ಜಿ, ಗಿರ್ಜಕ್ಕ ಗಿರ್ಜಕ್ಕ, ಹಿಟ್ಟಿನ ಡಬ್ಬಿ ಎಲ್ಲ ಐತಾ ಜೋಳದ ಹಿಟ್ಟಿಂದ?
ಅಲ್ಲ ಇರಿ, ಇಲ್ಲೇ ಕೂತೀವಿ ದೇವ್ ಕೂತಂಗ ಒಂದಿಟು ಮಾತಾಡ್ಸಿಲ್ಲ, ಸರ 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 ಹೋದಳು ನೋಡು, ಹ್ಯಾಂಗ ಹೊಕ್ಕಳು ನಿಮ್ಮ ಮೊಯ್ನಿ. ಹಾಂ, ಏನಿಗೆ ಏನು ಎಟ್ರ ನಡ್ದದವ ಈಕಿನ ಸೋಗ ಯವ್ವ. ಆಕಿ ಸೋಗ ಯಾಕೆ ಮಾಡಕ, ಡಂಬ್ರ ಅಟ್ಯಾಕ ಮಾಡಕ ನೀ ಎದಕ್ಕೆ ಬೇಕು ಬೇವ? ನಾ ಹೇಳಿದಿಲ್ಲ ನಿನಗ, ಉಣು ತಿನ್ನು ಸುಮ್ಮ ಟಿವಿ ನೋಡ್ಕೊತ ಕುಂದ್ರು. ಹಾಂ, ನೀ ಯಾಕೆ ಆಕಿನ ಜೋಡಿ ಸುಮ್ಮನೆ ಕಾಲ್ ಕರ್ಕೊಂಡು ಜಗಳಕ್ಕೆ ಹೊಕ್ಕಿ? ಮೊದ್ಲ ಅದು ಹೆಂಗ್ಸ ಏನ ಅಂತಾರಲ್ಲ, ಕರ್ಕರ್ ಮುಂಡಾರ ಇದ್ದಂಗೆ ಆಕಿ ಒಂದ್ ಒಂದು ಹತ್ತಿರ ನೂರು ಹೇಳ್ತಾಳ, ಹರ್ರತ್ತ ಬರ್ತಾಳ ಮೈ ಮೇಲೆ. ನೀ ಆಕಿನ ಜೋಡಿ ಭಾಳ ಮಾತಾಡಕ್ಕೆ ಹೋಗ್ಬೇಡ, ನೀನು ಸುಮ್ಮ ಉಣೋದು ಕುಂದ್ರದು ಮಾಡು. ಮನಸ್ಸು ಬರ್ಲಿಲ್ಲ ಅಂದ್ರೆ ಹೊರಗೆ ಹೋಗಿ ತಿರುಗಾಡ್ವಾ ಅಟ್ಟ. ಆಕಿನ ಜೋಡಿ ಯಾಕೆ ಸುಮ್ಮನೆ ಜಗಳ ಮಾಡಕ್ಕೆ ಹೋಕ್ಕಿ? ಮತ್ತೆ ಆಮೇಲೆ ಒಂದು ಮಾಡಂದ್ರೆ ಇನ್ನೊಂದು ಮಾಡ್ತಾಳಕಿ. ಮೊದ್ಲ ಹೆಂಗ್ಸ ಕೆಟ್ಟ ಬೆರಿಕ್ ಹೆಂಗ್ಸಾಳಕಿ. ಯವ್ವ ಅದು ಖರೆ ಐತಿ ಬಿಡುವ ಯವ್ವ. ಹ್ಞೂ ನಿಮ್ಮ ಮೈನಿ ಮತ್ತು ಅಟ್ಟ ಬೆರಕಿದ್ದಲ್ಲೇ ಮತ್ತು ಅಂತ ನಾನು ಕುಡುಕ ಮಗನಿಗೆ ಕುಡಿಯೋದು ಬಿಡಿಸ್ಕೇಸಿಂದ್ರ ಇಂಥ ಮನೆ ಕಟ್ಸಾಳಕಿ. ಇಲ್ಲಾಂದ್ರೆ ಸುಮ್ಮ ಅಕ್ಕತ್ತನು. ಬೇರೆ ಹೆಣ್ಮಕ್ಳಾದ್ರೆ ಮಾಡ್ತಾರನು ಮತ್ತೆ ಅಟ್ಟ ಬೆರಕಿದ್ದಲ್ಲ ಮಾಡ್ಯಾಳ ಮತ್ತಾಕಿ.
ಗಿರ್ಜಕ್ಕ, ಏ ಗಿರ್ಜಕ್ಕ, ಎಲ್ಲಿ ಹೋದೆ ಯವ್ವ ತಾಯಿ?
ಅಯ್ಯ ಈಕೆ ಏನು ಇಲ್ಲ ಏನೀಕಿ? ಹ್ಞೂ ಯವ್ವ, ನಾನು ನೋಡಿಲ್ಲಲ್ಲ ಒಟ್ಟ ಬಂದ ಹಿಡಿದು. ಅಯ್ಯ ರಾಜಿ, ಇಲ್ಲೇ ಇದೆಯಾ ನೀನು?
ಹ್ಞೂ ಇಲ್ಲೇ ಇದೀನವ್ವ ನಾನು.
ಅಲ್ಲವ, ನೀ ಗಂಡನ ಮನೆಗೆ ಹೋಗ್ಯಾರ ಮಾಡ್ಯಾರ ತಂದಳು ನಿಮ್ಮ ಅಕ್ಕ. ಅವಾಗ ನಮ್ಮ ಮನೆಗಿದ್ದಾಗ ಮತ್ತೆ ನೀ ಇಲ್ಲೇ ಇದ್ದೇನೀಗ?
ಹ್ಞೂ ರೀ, ಇಲ್ಲೇ ಇದೀನಿ ನೋಡ್ರಿ.
ಅಯ್ಯ ಮನುಷ್ಯಂತಿ ಬಂದಿರಕ್ ಯವ್ವ, ಮತ್ತೆ ಮನೆ ಅವ್ರಕ್ಕ ಮನೆ ಕಟ್ಸಾಳ, ಅದಕ್ಕೆ ಮನುಷ್ಯಂತಿ ಬಂದಾಳೆ. ನಾ ತಂಗಿ ಕರ್ದಾಳ ಮತ್ತೆ ಮತ್ತೆ ಬೇಕಲ್ಲ ಯಾರನ್ನೊಬ್ರು. ಹ್ಞೂ ತವ್ರ ಮನೆಯವ್ರಿಗಂತೂ ಬೆಂಕಿ ಹಚ್ಚಿಬಿಟ್ಟಾಳ, ಮತ್ತೆ ಈ ಕಡೆ ಅತ್ತಿ ಮನೆಗೂ ಬೆಂಕಿ ಹಚ್ಚಾಳ, ಅದಕ್ಕೆ ತಂಗಿಗೆ ಒಬ್ಬಾಕಿಗೆ ಕರ್ಕೊಂಡು ಬಂದಾಳೇನು ಮನುಷ್ಯಂತಿಗೆ, ಹೌದಲ್ಲ ರಾಜವ್ವ?
ಅಯ್ಯ ಹಂಗೇನಿಲ್ಲ, ನಾ ಮೊದ್ಲ ಬಂದಿದ್ದೆ, ಅದಕ್ಕೆ ಇಲ್ಲೇ ಇದೀನಿ.
ಅಯ್ಯ ಮೊದ್ಲ ಬಂದೀನಿ ಇಲ್ಲೇ ಇದೀನಿ ಅಂತಂದ್ರೆ ಏನ ಪೋರಿ? ಅಲ್ಲ ಗಂಡನ ಮನೆಗೆ ಹೋಗೋದ್ ಬಿಟ್ಟು ಇಲ್ಲೇನ್ ಮಾಡಕತ್ತಿದ್ ನೀನು ನಿಮ್ಮ ಅಕ್ಕನ ಮನ್ಯಾಗ? ಅಲ್ಲ ನೀ ಗಂಡನ ಮನೆಗೆ ಹೋಗಿಲ್ಲ ಮತ್ತೆ ಒಟ್ಟ?
ಹೋಗಿದ್ದೇನ್ರಿ, ಹಂಗ ಒಂದ್ ಸ್ವಲ್ಪ ಜಗಳ ಆಯ್ತು, ಅದಕ್ಕೆ ಇವಾಗ ಇಲ್ಲೇ ಇದೀನ್ರಿ.
ಏ ಯವ್ವ ಕತಿ ಹೊಣಿ ಬಾರ. ಅಲ್ಲ ಅಕ್ಕ ತಂಗಿ ಒಟ್ಟು ಬರೀ ಜಗಳ ಆಡಿದ್ರಾಗೆ ಇರ್ತೀರ ಅಂದಂಗ ಆಯ್ತು ನೀವು. ಅಲ್ಲ ಗಂಡನ ಮನೆ ಬಿಟ್ಟು ಕೇಸಿದ್ರ ಅಕ್ಕನ ಮನೆ ಬಂದಿದ್ದೀನಿ ನೀನು, ಬಾರಿ ಬಿಡುವ ಯವ್ವ. ಈ ಕಡೆ ತವ್ರ ಮನೇನೂ ಇಲ್ಲ, ಕಡೆ ಗಂಡನ ಮನೇನೂ ಇಲ್ಲ, ನಿಂದೆಂತರ ಜೀವನನೇ ಯವ್ವ ತಾಯಿ? ಬಿಡ ಯವ್ವ, ಎದಕ್ ಬೇಕಿಂತ ಬಾಳ್ವೆ?
ಈಗ ಇರವ, ನೀ ಏನೇನ ಮಾತಾಡಕ್ ಹೋಗ್ಬೇಡ ನೋಡು, ಹೇಳತ್ತೀನಿ ಮತ್ತನ. ಅಲ್ಲ ನಾ ಏನ್ ಮಂದಿ ಮನೆಗಿದ್ದೀನಿ ನಾನು? ನಮ್ಮ ಅಕ್ಕನ ಮನೆಗಿದ್ದೀನಿ. ನಮ್ಮ ಅಕ್ಕನ ಇರು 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 ಅಂತಂದಾಳ, ಅದಕ್ಕಿದ್ದೀನಿ ನಾನು. ನಿಂದೇನು ಗಂಟು ಹೋಕೈತಿ? ಅಲ್ಲ ನೀ ಬಂದಿಲ್ಲ, ನೀಗ ನೀ ಬಂದಾಗ ನಾನು ಬಂದಿನಿ ತಗೋ.
ಏ ಯವ್ವ ಯಾಕ ಯವ್ವ ಯಾಕಡ್ರೆ ಮಾತಾಡ್ತೀಯಲ್ಲ? ಅಲ್ಲ ಅಂಥದ್ದೇನು ಹೇಳ್ಬಾರ್ದು ಹೇಳಿದ್ಲು ನನ್ನ ಮಗಳು, ಗಂಡನ ಜೋಡಿ ಇರ್ಬೇಕವ ಅಂತ ಹೇಳಕತ್ತಾಳ. ನೀ ಏನ ತಾಯಿ ಗಂಡ ಬಿಟ್ಟು ಬಂದ ಕೇಸಿಂದ್ರ ಈ ಮಾತು ಮಾತಾಡ್ತೀಯಲ್ಲ, ಹಾಡೈತ್ ತಗೋರವ್ವ. ಒಟ್ಟ ಅಕ್ಕ ತಂಗಿಯರ ಹಿಂಗ ಇದ್ದಂಗೆ ಕಾಣ್ತೀರಿ ನೀವು. ಮತ್ತೆ ಅದಕ್ಕೆ ಮತ್ತೆ ತವ್ರ ಮನೆ ಬೆಂಕಿ ಹಚ್ಕೇಸಿಂದ್ರ ಆಸ್ತಿ ತಗೊಂಡು ಕೇಸಿಂದ್ರ ದಿಮಾಕ್ ಮಾಡಕತ್ತೀರಿ ಮತ್ತೆ, ಇಲ್ಲಂದ್ರೆ ಯಾಕೆ ಮಾಡ್ತಿದ್ರಿ ನೀವು?
ನಾವ್ ಎದಕ್ ತಗೊಂಡಿವಿ ಎದಕ್ ಬಿಟ್ಟಿವಿ ಅದು ನಮಗ ಗೊತ್ತೈತ್ರಿ. ಸುಮ್ಮನೆ ಬಾಯಿ ಬಂದಂಗ ಮಾತಾಡಕ್ ಹೋಗ್ಬೇಡ್ರಿ ಮತ್ತೆ ಹೇಳತ್ತೀನಿ ನಾ. ನಮ್ಮ ಅಕ್ಕಗೆ ಹೇಳ್ಬೇಕಾಕೈತ ಅದನ್ನ.
ಅಯ್ಯ, ಏನ್ ನಮ್ಮ ಅಕ್ಕ ಹೇಳ್ತೀನಿ, ನಮ್ಮ ಅಕ್ಕ ಹೇಳ್ತೀನಿ ಅಂತ ನಾನು ಅಂಜಿಕೆ ತೋರ್ಸಕತ್ತೀಯನು? ಹೇಳ ನಿಮ್ಮ ಅಕ್ಕಗ. ಏ ನಿಮ್ಮ ಅಕ್ಕೇನು ಹುಲಿನಾ ಸಿಂಹನ? ಏ ನಿಮ್ಮ ಅಕ್ಕಗೆ ಅಂಜಿಕೆ ಮಾಡಿ ನೀನು? ಬಾರಿ ಇದ್ದಿ ತಗೋ ನೀನು. ಅಲ್ಲ, ಇದ್ದಿದ್ದಂಗೆ ಹೇಳಿದ್ರ ಸಿದ್ದಪ್ಪನ ಎದುರಿಗೆ ಸಿರು ಬಡ್ದಿತ್ತ ಕಂಗಾತ ನಿಂದನು. ಚಲೋ ಇದ್ದಿ ತಗೋ. ಒಟ್ಟು ಸೇರ್ಕೊಂಡು ಹೇಳ್ತಾವ ಅಕ್ಕನ ಮನ್ಯಾಗ. ಹೆಂಗಾರ ಅಕ್ಕನ ಜೋಡಿ ಕಲ್ತಿದಿ, ಮತ್ತೆ ಸೇರ್ಕೊಳ್ಳಾರ್ದ ಏನು ಮಾಡ್ತಿದ್ದಿ? ಯವ್ವ, ನಾ ಹೇಳ್ತೀನ ಮತ್ತೆ, ನೀ ಒಂದಿಟ್ಟು ಚಂದಾಗಿ ಜಾಕಾಗಿರೋ ನೋಡು. ಯಾರಿಗೆ ಗೊತ್ತಾ ಯವ್ವ ತಾಯಿ, ಒಬ್ಬಕ್ಕೆ ಇದ್ದೆ ಆಟ ಆಟ ಆಡಿಸ್ತಾಳ, ಮತ್ತೆ ಇನ್ನಿಬ್ಬರಾಗ್ಯಾರ ಈಗ, ಇನ್ನು ಆಟ ಆಟ ಆಡಿಸ್ತಾರೆ ನಿನಗ. ನನಗರ ಬಿಟ್ಟು ಹೊಲಕ್ ಮನ್ಸ ಇಲ್ಲವ ಯವ್ವ, ಏನು ಮಾಡ್ಲಿ ನಾನು? ನೀ ಯಾರ ಬಾ ಅಂದ್ರೆ ಬರಲ್ಲ ಅಂತಿದ್ದೀ ನನ್ನ ಗಂಡನ ಮನೆಗೆ, ಮತ್ತೆ ಏನು ಮಾಡ್ಲತ್ತ ಬಿಟ್ಟು ಹೊಲತ್ತೆ ನೀರು ಇಲ್ಲಾರ್ದಕ್ಕೆ.
ಇಂಥಟ್ರ ಜೊತೆ ನಂದೇನು ಮಾತಾಡ್ತೈತೆ. ಗಿರ್ಜಕ್ಕ, ಗಿರ್ಜಕ್ಕ, ಎಲ್ಗೋದೆ ಯವ್ವ ತಾಯಿ?
ಅಯ್ಯ, ನಿಮ್ಮ ಅಕ್ಕ ಸರ್ಕತ್ ಹೋದ್ಲಲ್ಲ ಲಗಳೇನ ಹೊರಗ. ಹೇಳಿಲ್ಲ ನಿನಗ?
ಹೊರಗೆ ಹೋದ್ಲನ? ಆತ್ ತಗೋರಿ, ಹೊರಗೆ ಹೋದ್ರೆ ಚಲೋ ಆಯ್ತು. ಹುಡುಕ್ತೀನಿ, ಹುಡುಕೇಸಿದ್ರೆ ಮಾಡ್ತೀನಿ ನಾನ.
ಅಯ್ಯ, ಏನ್ ಮಾಡೋದೈತೇನು? ಮಾಡ್ಲೇನು ಮತ್ತೆ ಏನಾರ ಒಂದಿಟ್ಟು? ಯವ್ವ, ಸೂ ಕುಂದ್ರತ್ ಹೇಳ್ತೀನಿ, ಮತ್ತೆ ಕಾರ್ಬಾರ್ ಮಾಡಕ್ ಹೋಗ್ತೇನೆ. ಅಲ್ಲ, ಆಕೆ ಮಾಡ್ತಾಳೆ, ಆಕೆಗೆ ಗೊತ್ತಿಲ್ಲ ನೀ ಮಾಡೋದು. ಆಕೆ ಅವ್ರ ಅಕ್ಕ ಹೇಳಿ ಹೋಗಿರ್ತಾಳೆ, ಆಕೆ ಮಾಡ್ತಾಳೆ. ನೀ ಏನ್ ಮಾಡಕ್ ಹೋಕ್ಕಿ? ಅವ್ರಿಗೆ ಕುಂದ್ರಸ್ಕೇಸಿಂದ್ರ ನೀ ಅಡಿಗೆ ಮಾಡ್ತೇನೆ? ಸುಮ್ ಕುಂದ್ರು, ನಿಂದ ಬೆನ್ ಹೋಗೋದಂತ ಹೇಳ್ತೀನಿ. ಮತ್ತೆ ಏನಾರ ಅಡಿಗೆ ಮಾಡಕ್ ಹೋಗ್ಕಳ, ಅಡಿಗೆ ಮಾಡಕ ಯಾಕೆ ಅವ್ರ ಕೈ ಕಾಲಿಲ್ಲ ಮಾಡ್ತಾರೆ, ಸುಮ್ ಕುಂದ್ರು.
ಏ ಯವ್ವ, ನಾ ನಿಮ್ಮ ಅವ್ವ ಮಾಡ್ತೀನಿ ನಾನು, ನಾ ಎಲ್ಲ ಮಾಡ್ತೀನಿ ತಗೋರವ್ವ, ನಮ್ಮ ಅಕ್ಕ ಹೇಳಿ ಹೋಗಳ, ನಾ ಮಾಡ್ತೀನಿ.
ಅಯ್ಯ, ನಾನು ನಮ್ಮ ಅವ್ಗದ ಹೇಳ್ತೀನಿ ಯವ್ವ. ಸುಮ್ಮನೆ ಇಲ್ಲ ಅರ್ಧ ಕಾರ್ಬಾರ್ ಮಾಡ್ತಾಳ ಆಕಿ, ಹಂಗ ಅದಕ್ಕೆ ಹೇಳತ್ತೀನಿ ಆಕಿ.
ಎಲ್ಲವಕ್ಕೂ ಮಾಡಿ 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 ಹಾಕ್ಬೇಕು. ಈಕೆ ಒಬ್ಬಾಕಿ ಹಿಟ್ಟು ಎಲ್ಲಿಟ್ಟಾಳೆ, ಏನು ಸುಡುಗಾಡ್ದಾಗಿಟ್ಟಾಳ, ಇಟ್ಟಿದ್ದು ಒಂದು ಜಾಗದಾಗ ಇರಂಗಿಲ್ಲ ಬಿಡಂಗಿಲ್ಲ. ಅದು ಮಾಡಿ ಇದು ಮಾಡತ್ತೆ ಹೇಳೋಕೆ ಹೋಗ್ಬಿಡ್ತಾ ಸರ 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 ಅಂತ ಹೇಳ್ಕೇಸಿಂದ್ರೆ. ಅಲ್ಲ, ರೊಟ್ಟಿ ಮಾಡಂದಾಳ, ಹಿಟ್ಟು ಕೊಟ್ಟು ಹೋಗ್ಬೇಕಂತ ಖಬರಿಲ್ಲ ನಿಕ್ಕಿಗೆ. ಎಂತದನ್ನ ಇದ್ರ ಹೆಂಗ್ಸ ಹುಡುಕ್ಬೇಕು ನೋಡಿ. ನಾವು ಒಂದಮ್ ಕೂತ್ಕೇಸಿಂದ್ರೆ ಹುಡುಕ್ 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 ಮಾಡ್ಬೇಕು. ಏ ಸಾಕಾಗಿದೆ ತಾಯಿ, ಎಲ್ಲಿಂದ ಬಂದು ಒಕ್ಕರ್ಸ್ಕೊಂಡವ ನೀವು ಒಂದೆರಡು.
ಅಲ್ಲ ಇರವ, ಈ ಪೋರಿಗೆ ಬುದ್ಧಿ ಇಲ್ಲನ? ಗಂಡ ಬಿಟ್ಟು ಬಂದ್ ಕೇಸಿಂದ್ರ ಅಕ್ಕನ ಮನ್ಯಾಗ ಅಳಲಕ್ಕಿ. ಅಯ್ಯ, ನಿನ್ ಸೊಸಿ ಅಳಲ್ಲ, ನಿನ್ ಸೊಸಿ ದಿಬ್ರದಂಡಿ ಇಟ್ಕೊಂಡಿರ್ತಾಳಕಿ. ಯಾರಿಗೊತ್ತು ಮತ್ತೆ ಆಸ್ತಿ ಮಾ ತೊಗೊಂಡರತ್ತ ತವ್ರ ಮನೆಯದು. ಅದಕ್ಕೆ ಜಗಳ ಆಗ್ಯದತ್ತ ಅಂದಿಲ್ಲ ಅವತ್ತ ಆಕಿನ ದುಳಸನ ಹೇಳಿದ್ಲಲ್ಲ ಮತ್ತೆ. ಅಯ್ಯ, ಅಕ್ಕ ತಂಗಿ ಇಬ್ರು ಆಸ್ತಿ ಇಸ್ಕೊಂಡಾರ, ಸಣ್ಣಕಿನ ಗಂಡ ಮನೆಗೆ ಸೇರ್ಸಿಲ್ಲತ್ತ ಹೇಳಿಲ್ಲನ ಅವಾಗ. ಅದಕ್ಕೆ ಇಲ್ಲೇ ಬಂದಾಳ ಮತ್ತೆ, ಇಲ್ಲೇ ಬಂದ್ ಕಿಸಿ ರುಳಿ ಬಿದ್ದಾಳ ಮತ್ತೆ. ಎಲ್ಲಿ ಹೋಗ್ಬೇಕು ಮತ್ತೆ? ತವ್ರ ಮನೆಯವ್ರಿಗಂತ ದೂರ ಮಾಡ್ಕೊಂಡ್ರ ಮತ್ತೆ ಇಬ್ರು ಸೇರ್ಕಿಸಿಂದ್ರ ಮತ್ತೆ ಎಲ್ಲಿ ಹೋಗ್ಬೇಕು? ಅದಕ್ಕೆ ಇಲ್ಲೇ ಬಂದು ಇಳಿ ಬಿದ್ದಿರ್ಬೇಕು. ಈಕಿನ ಬಲ್ಲಿ ಒಂದು ರೊಕ್ಕ ಗಿಕ್ಕ ತೊಗೊಂಡಿರ್ಬೇಕಾ ಮತ್ತೆ ಅಕ್ಕ, ಅದಕ್ಕೆ ಇಲ್ಲೇ ಅಳ. ಅಯ್ಯ, ಹಂಗೆ ಮಾಡ್ಯಾಳಂತಿದಿ? ಅಯ್ಯ, ಹಂಗೆ ಮಾಡೋದೇನೈತಿ, ಹಂಗ ಮಾಡಿರ್ತಾಳ ತಗೋ. ನಿನ್ ಸೊಸಿ ಏನು ಭಾಳ ಹಗರಿಲ್ಲಕಿ, ಮನಾರ್ ಬೆರಿಕ್ ಬೆರಿಕ್ ಹಿಂಗೆ ಸಾಳಕಿ. ಮತ್ತೆ ತೊಗೊಂಡಿರ್ಬೇಕು ಆಕಿಗೆ. ಏನು ಯಾರೂ ಸಾಲ್ತಾವ, ತಂಗಿನೂ ಸಾಲಲ್ಲ, ಅವನೂ ಸಾಲಲ್ಲ, ಅತ್ತಿನೂ ಸಾಲಲ್ಲ, ಗಂಡನೂ ಸಾಲಲ್ಲ, ಯಾರೂ ಸಾಲಲ್ಲ ಆಕಿಗೆ. ತೊಗೊಂಡಿರ್ಬೇಕು ಮತ್ತೆ. ಇವ ಏನು ಮಾಡ್ಯಾಳ ಬಿಡವ ಇವ ತಾಯಿ. ಅಲ್ಲ, ಒಂದು ಒಂದು ಎಟ್ಟತನ ಆಯ್ತು, ಒಂದು ಕಪ್ ಚಾ ಮಾಡ್ಕೊಡೋದಾಗಿಲ್ಲ ಹುಡುಕಿ. ಹಾಂ, ಸರ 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 ಹೊರಗೆ ಹೋದ್ಲು. ಈಗ ತಂಗಿಗೆ ಏನು ಅಡುಗೆ ಮಾಡಕತ್ತೆ ಅಂತಂದವಳು ಏನು ಕತ್ತಿನೋ, ಏನು ಮಾಡ್ತಾರ ಏನವ. ಅಲ್ಲ, ಒಂದು ಎಟ್ಟತನ ಆಯ್ತು, ಒಂದು ಕಪ್ ಚಾ ಕೊಟ್ಟಿಲ್ಲ ನೋಡು. ಏ ಸಾಕೈತ್ವಾ, ನಾನು ಹೋಗಿ ಮಾಡ್ಕೋತೀನಿ ಅಂದ್ರೆ ನೀ ಬ್ಯಾಡ ಅಂತಿದ್ದಿ. ಏನು ಮಾಡ್ಲೆ ಅವ ತಾಯಿ, ಹೊಟ್ಟೆ ಕಿಸ್ತೈತಿ. ಏ ಆ ತಡಿ, ಮಾಡ್ತಾಳ ಅಡಿಗೆ ಮಾಡಕತ್ತಾಳಕಿ ಮತ್ತೆ. ಮಕ್ ಹೇಳತ್ತ ಮಾಡ್ತಾಳ ತಂಗಿ, ಮಾಡ್ಕಿಸಿದ್ರೆ ತಂದು ಹಾಕ್ತಾಳ ಉಣಕತ್ತಿ. ಗಪ್ ಕುಂದ್ರಿ ನೀ ಏನು ಅಡಿಗೆ ಮಾಡಕ್ ಹೋಗ್ಬೇಡ ನೋಡಿ. ಒಂದಿನ ಮಾಡ್ದಂದ್ರ ಬಾರಿಕಲ್ ಅದ ಮಾಡಂತಾರ ಅವ್ರು ನಿನಗೆ. ಇಬ್ರು ಕೂಡ್ಕಿಸಿಂದ್ರ ಸುಮ್ ಕುಂದ್ರಿ ನೀ, ಏನು ಮಾಡಕ್ ಹೋಗ್ಬೇಡ. ಇವ ಆತ್ ತೋರ್ವ ಇವ, ಈ ಕಡೆ ನೀನು ಆ ಕಡೆಕಿ ಚಲೋ ಆಗೈತೆ ನನ್ನ ಬಾಳೆ.